ಬೆಳಗಾವಿಯ ತುರುಮುರಿಯಲ್ಲಿ ಅಂದ್ರೆ ಉಚ್ಚಗಾಂವ್ ಸಮೀಪ ಅಲ್ಲಿ 6 ಎಕರ್ ಹೊಲ ಮೇನ್ ರೋಡಿಗೆ ತೆಗೆದುಕೊಂಡವ್ರು ಯಾರು? ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಚಂದ್ರ ಹಟ್ಟಿಹೊಳಿ. ಒಬ್ಬ ಆರ್ಮಿ ಮತ್ತು ರೈತರ ನಡುವೆ ಜಗಳ ಇತ್ತು. ಅದು ಚಂದ್ರ ಹಟ್ಟಿಹೊಳಿ ಕಡೆ ಬಂತು. ಇದು ಒಂದು ವರ್ಷ ಹಿಂದಿದ ಕತೆ, ಅದು ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಕಬ್ಜಾ ಮಾಡಬೇಕಾದ್ರೆ 100 ಹುಡುಗರು, ಒಬ್ಬೊಬ್ಬರು 200-200, 2-2 ಸಾವಿರ ರೂಪಾಯಿ ಕಬ್ಜಾ ತೆಗೆದುಕೊಳ್ಳಿಕ್ಕೆ. ಇಂಥ ಕಬ್ಜಾ ತೆಗೆದುಕೊಳ್ಳಿಕ್ಕೆ ಇಂಥ ಗುಂಡಗಳನ್ನು ಸಾಕಿದವರು ಯಾರು? ಲಕ್ಷ್ಮೀ ಹೆಬ್ಬಾಳ್ಕರ್, ಚಂದ್ರ ಹಟ್ಟಿಹೊಳಿ. ಅಲ್ಲೇ ಮುಂದೆ ಸ್ವಲ್ಪ ದೂರದಲ್ಲಿ ಜಾತ್ರಾ ಹೋಟೆಲ್ 19 ಕೋಟಿ. ಹೊಸ ಹೊಸ ಸುದ್ದಿವು, ಹಳೆ ಸುದ್ದಿ ಅಲ್ಲ. ಈ ಜಾತ್ರಾ ಹೋಟೆಲ್ ಅದು 6 ತಿಂಗಳ, ಅದು ಒಂದು ವರ್ಷದ ಹಿಂದೆ. ಹಿಂಗೆ ಯಾಕೆ ಆಗ್ತದೆ ಅಂದ್ರೆ ಠಾಣೆಗಳು ಅವ್ರು ಹೇಳಿದಂತೆ ಕೇಳ್ತಾ ಇವೆ, ಮಂತ್ರಿಗಳು ಹೇಳಿದಂತೆ ಠಾಣೆಗಳು ಕೆಲಸ ಮಾಡ್ತವೆ. ಯಾಕಂದ್ರೆ ಮಿನಿಟ್ ಬೇಕು, ವರ್ಗಾವಣೆ ಬೇಕು. ಪ್ರಭಾಕರ್ ಕೋರೆ ಮಗ ಅಮಿತ್ ಕೋರೆ ಅಲ್ಲಿ ಮಿಲಿಟರಿ ಮ್ಯಾನ್ ಕಬ್ಜಾ ಮಾಡಿದ್ರು, ಬೋರ್ಡ್ ಹಾಕಿದ್ರು. ನಂತರ ಈತ ಅಲತರ ಗೋಳಿಸ್ ಗಾಲ್ತು ಅಂತ ಸೆಕ್ಯೂರಿಟಿ ಗಾರ್ಡ್. ಎಂತೆಂಥವ್ರು ಸೆಕ್ಯೂರಿಟಿ ಗಾರ್ಡ? ಊರಿಗೆ ಯಾರು ಮಿಕ್ಕಿರ್ತಾರ ಅವ್ರು ಸೆಕ್ಯೂರಿಟಿ ಗಾರ್ಡ್. ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ. ಯಾರು ನೋಡೋರು, ಯಾರು ಕೇಳೋರು? ನಂತರ ತಮ್ಮ ಮೊಮ್ಮಗಳ ನಾಮಕರಣಕ್ಕೆ 1 ಕೋಟಿ ಡಮಾರ್. ಎಂಥ ಲೈಟಿಂಗ್, ಎಂಥ ಪೆಂಡಾಲ್, ಇಡೀ ಬೆಳಗಾವಿ ಕ್ಲಬ್ ಜಗಮಗಿಸ್ತಿತ್ತು. 3 ದಿವಸ, 17, 18, 19 ತಾರೀಕು. 19ನೇ ತಾರೀಕು ಏನು DCC bank result ಇತ್ತು, ಆ ದಿವಸ ಇವ್ರ ಕೆಲಸ ದೊಡ್ಡ ಕಾರ್ಯಕ್ರಮ. ಇಂಥವ್ರು ಬೇಕು ಮುಖ್ಯಮಂತ್ರಿಗಳೇ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಯಾರ ಅಭಿವೃದ್ಧಿ ಆಗ್ತಾ ಇದೆ? 2 ಸಕ್ಕರೆ ಫ್ಯಾಕ್ಟ್ರಿ, 1 ಮಸಾಲೆ ಫ್ಯಾಕ್ಟ್ರಿ, 2 ಟ್ರಾನ್ಸ್ಫಾರ್ಮರ್ ರಿಪೇರಿ ಫ್ಯಾಕ್ಟ್ರಿ, ಪ್ಲಾಟ್ಗಳ ಲೆಕ್ಕಿಲ್ಲ, ಮನೆಗಳ ಲೆಕ್ಕಿಲ್ಲ, 10ರಿಂದ 15 ಕಾರುಗಳು, BMW rate 76 ಲಕ್ಷದಿಂದ 1.5 ಕೋಟಿವರೆಗೆ, ಬೇರೆ ಬೇರೆ ಡಿಸ್ಟಿಕ್ ನಂಬರ್. ಏನಿದು? ಧಾರವಾಡ ಸಮೀಪ ವಿನಯ್ ಕುಲಕರ್ಣಿ ಶಾಸಕರನ್ನ ಹಿಡ್ಕೊಂಡು ಅಲ್ಲಿ ಹೂದೋಟ ಬೀಳ್ತೇವೆ, ಇಂಪೋರ್ಟೆಡ್ ಮಾಡ್ತೇವೆ, ನಿಮ್ಗೆ ಕೆಲಸ ಕೊಡ್ತೇವೆ ಅಂತೇಳಿ ಕಂಪೌಂಡ್ ಹಾಕಿದ್ರು. ಸಕ್ಕರೆ ಕಾರ್ಖಾನೆ ರೈತರು ಹೋರಾಟ ಮಾಡಿದ್ರು, ಪೊಲೀಸ್ ದಬ್ಬಾಳಿಕೆಯಿಂದ ಅದನ್ನ ಮುಚ್ಚಿಬಿಟ್ರು. ಎಷ್ಟೊಂದು ದಬ್ಬಾಳಿಕೆ. ಮುಂದಿನ ಸಲ ಯಾವುದೇ ಪರಿಸ್ಥಿತಿಯಲ್ಲಿ ಆಯ್ಕೆ ಆಗೋದಿಲ್ಲ. ಇನ್ನು ಸಮಿತಿಯವರಿಗೆ ಟೆಂಡರ್, ಸಣ್ಣ ಸಣ್ಣ ಟೆಂಡರ್ ಸಮಿತಿಯವರಿಗೆ. ಲಿಂಗಾಯತರಿಲ್ಲ, SC ST ಜನಾಗಿಲ್ಲ, ಅಲ್ಪಸಂಖ್ಯಾತರಿಲ್ಲ, ಅಹಿಂದ ವರ್ಗದವರಿಲ್ಲ, ಯಾರಿಗೂ ಇಲ್ಲ. ಯಾಕಂದ್ರೆ ಸಮಿತಿ ಓಟ್ ಮೇಲೆ ಇವರು ಆರಿಸಿ ಬರ್ತಾ ಇದ್ದಾರೆ, ಎಲ್ಲರಿಗೂ ಗೊತ್ತಿದೆ. ಯುವರಾಜ್ ಕದಂ ಯಾಕೆ ಅವರು ಎರಡೆರಡು ಸಲ ಮಾಡಿದ್ರು?
ಈಗ ಕಾಡಾಕ್ ಮಾಡಿದ್ರು, ಹಿಂದೆ ಬುಡಾಕ್ ಮಾಡಿದ್ರು. ಯಾಕಂತಂದ್ರೆ ಇವ್ರ ಕಡೆ ಲಿಸ್ಟ್ ಇರ್ತದೆ. ರೊಕ್ಕ ಹಂಚವ್ರು ಯಾರು? ಊರೂರ್ಗೆ ಹೋಗಿ, ಮನೆ ಮನೆಗೆ ಹೋಗಿ, ಯುವರಾಜ್ ಕದಂ ನಿಷ್ಠಾವಂತ, ಆ ಊರಾಗಿನ ಒಬ್ಬ ಪ್ರಮುಖ ನೀಡ್ತಾರ. ಆ ಲಿಸ್ಟ್ ಪ್ರಕಾರ, ಆ ಒಂದು ಯಾದಿ ಪ್ರಕಾರ ಹಣ ಹಂಚೋರು ಯಾರು? ಯುವರಾಜ್ ಕದಂ. ಇಂಥವ್ರು ಬೇಕು. ಇಟಿಯೋ ಬೇನಾಮಿ ಹೆಸರಲ್ಲಿ ಸಿವಿಲ್ ಕಾಂಟ್ರಾಕ್ಟರ್. ಇನ್ನು ಬೆಳಗಾವದಲ್ಲಿ ಒಂದು ದೊಡ್ಡ ರಸ್ತೆ ನಡೆದಿದೆ, ಮನೆ ಹತ್ತಿರ ಬಾಕ್ಸೈಡ್ ರಸ್ತೆ, ಅಲ್ಲಿ ನುರುಮಿಲ್ಲ. ರೂಲ್ಸ್ ಪ್ರಕಾರ ರಸ್ತೆ ನಡೆದಿಲ್ಲ, ಎತ್ತರ ಇಲ್ಲ, ಬರೇ ಕಡಿ, ಅದ್ರ ಮೇಲೆ ಮುರುಮ್ ಹಾಕೋಕೆ ಮುರುಮಿಲ್ಲ, ಅದ್ರ ಮೇಲೆ ಕಡಿ, ಅದ್ರ ಮೇಲೆ ಡಾಂಬರ್, ಏನೂ ಇಲ್ಲ. ರೋಲ್ ಆಡ್ಸೋದು, ಡಾಂಬರ್ ಒಗೆಯುವಂಥ ಕೆಲಸ ನಡೆದಿದೆ. 1ರಿಂದ 2 ಕಿಲೋಮೀಟರ್ ಇವ್ರ ಹದ್ದಿನಲ್ಲಿದೆ. ಬೋರ್ಡ್ ಹಾಕಿದ್ದಾರೆ ನಮ್ಮ ಅನುದಾನದಲ್ಲಿ ಅಂತಾರೆ. ಅದು ಯಾರ ಅನುದಾನ ಯಾರಿಗೂ ಗೊತ್ತಿಲ್ಲ. ಇವರ ಅನುದಾನ ಇರಬೇಕು, ಯಾಕಂದ್ರೆ ಶಾಸಕರ ಅನುದಾನ ಇದೆ. ಗ್ರಾಮೀಣ ಭಾಗದಲ್ಲಿ ಏನೂ ಇಲ್ಲ, ಎಲ್ಲ ಖಡ್ಡಗಳು ಬಿದ್ದಿವೆ ಮೇನ್ ರೋಡ್. ಯಾಕಂದ್ರೆ ಇವರು ವಾಕಿಂಗ್ ಹೋಗ್ತಾರಲ್ಲ, ಅಲ್ಲಿ ವಾಕಿಂಗ್ ರಸ್ತೆ ಟಿಪ್ ಟಾಪ್ ಇರ್ಬೇಕಲ್ಲ, ಮನೆ ರೋಡ್ ಚಂದ ಇರ್ಬೇಕಲ್ಲ, ಅಲ್ಲಿ ಗಿಡಗಳೇನು, ಮರಗಳೇನು? ಇನ್ನೂ ಎಷ್ಟು ಹೋಟೆಲ್ ಖರೀದಿ ಆಗ್ತವೆ ಲೆಕ್ಕಿಲ್ಲ. ಸಿದ್ದರಾಮಯ್ಯ 2.5 ವರ್ಷ ಉಳಿತು, ಹೆಸರು ಹಾಳಾಗ್ತಾ ಇದೆ. ನೀವು ನಂಬಿದರೆ ಗ್ಯಾರಂಟಿಗಳಿಂದ, ಗ್ಯಾರಂಟಿಗಳಿಂದ ಏನೂ ಆಗೋದಿಲ್ಲ, ಅಭಿವೃದ್ಧಿಗೆ ಹಣ ಸಾಲ್ತಾ ಇಲ್ಲ. ನೀವು 9,000 ಕೋಟಿ ಹಣವನ್ನ ಚಳಿಗಾಲ ಅಧಿವೇಶನದಲ್ಲಿ ತೆಗೆದುಕೊಳ್ಳಲೇಬೇಕು, ಲೋನ್ ಮಾಡಲೇಬೇಕು. ಯಾಕಂದ್ರೆ ಕೇಂದ್ರ ಸರ್ಕಾರ ನಿಮ್ಮ ಸರಿಯಾಗಿ ಹಣವನ್ನ ಬಿಡುಗಡೆ ಮಾಡ್ತಾ ಇಲ್ಲ. ಪರಿಹಾರ ನಿಧಿ ಎಷ್ಟು ಕೇಳಿದ್ರಿ? ಬೆಳೆ ಪರಿಹಾರ ನಿಧಿ ಎಷ್ಟು ಕೇಳಿದ್ರಿ? ಎಷ್ಟು ಕೊಟ್ಟರು? 328 ಕೋಟಿಯನ್ನು ಸಮೀಪ ಕೊಟ್ಟಿದ್ದಾರೆ. ನೀವು ಕೇಳಿದ್ದು 1,000 ಕೋಟಿ ಮೇಲೆ. ನಂತರ GST ಹೊಡೆತದಿಂದ 15,000 ಕೋಟಿ ಢಮಾರತ್ತು, ಅದನ್ನ ಎಲ್ಲಿ ಕೊಡ್ಸೋರು? ಈಗ ಎಕ್ಸೈಸ್ ಮೇಲೆ ಹಾಕತ್ತೀರಿ ನೀವು, ಆದಾಯ ಹೆಚ್ಚು ಮಾಡ್ರಿ ಅಂತೇಳಿ. ಅದರ ಬೀರ್ ಕುಡಿಯೋರ ಸಂಖ್ಯೆ ಭಾಳ ಕಡಿಮೆ ಇದೆ. 7 ಲಕ್ಷ ಬಾಕ್ಸ್ ಕಡಿಮೆ ಬೀರ್ ಕುಡಿದಾರಂತ, ಆದಾಯ ಏನು ಹೆಚ್ಚಿದೆ. ಅಂದ್ರೆ ಮದ್ಯಪ್ರಿಯರ ಸಂಖ್ಯೆ ಕಡಿಮೆ ಆದದ್ದು ಯಾಕೆ? ರೇಟ್ ಹೆಚ್ಚು ಮಾಡಿದ್ರಿ. ಅವರೆಲ್ಲ ಗಾಂಜಾ ಅಫೀಮಕ್ಕೆ ಮೊರೆ ಹೋಗ್ತಾ ಇದಾರೆ ಯುವಕರು. ಈ ಕಡೆ ಶರೀರ ಹಾಳ, ಈ ಕಡೆ ಸರ್ಕಾರಿ ಬೊಕ್ಕಸಕ್ಕೆ ಆದಾಯ ಕಡಿಮೆ ಬರ್ತಾ ಇದೆ. ಅಲ್ಲಿ ಅಭಿವೃದ್ಧಿ ಹಣ ಈ ಮಂತ್ರಿಗಳಿಗೆ ಬರ್ತಾ ಇದ್ದಾರೆ. ಮಂತ್ರಿಗಳಿಗೆ ಇಲ್ಲಿ ಸಿವಿಲ್ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಇಲ್ಲಿ ಏನೇನು ನಡೀತಾ ಇದೆ, ಅವ್ನು ಶೆಟ್ಟಿ ಏನೇನು ಕಾರ್ಬಾರ್ ಮಾಡ್ತಾ ಇದ್ದಾನೆ ಗೊತ್ತಿಲ್ಲ. ಇವ್ರಿಗೇನು ಬರುವಂಥದ್ದು ಬಂದ್ಬಿಟ್ರೆ ಮುಗೀತು. ಅಲ್ಲಿ ಸಿಲಿಂಡರ್ ಸಪ್ಲೈ ಕೂಡ ಅಸ್ತವ್ಯಸ್ತ ಆಗ್ತಾ ಇದೆ. 1%, 2% ನೀರು ಕುಡಿಸಿದ್ರು ಕೂಡ ಲಂಗ್ಸಲ್ಲಿ ಹೋಗ್ತದೆ.
ಯಾವುದೋ ಬೇನಾಮಿ ಕಂಪ್ನಿ ಕೊಡಿದರೆ, ರಿಕಗ್ನೈಸ್ ಕಂಪ್ನಿ ಇಲ್ಲ. ಔಷಧಗಳು ಕೂಡ ಸರಿಯಾದ ಪ್ರಮಾಣದಲ್ಲಿ ಇಲ್ಲ. ಕೊರೋನಾ ಪೀರಿಯಡ್ದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏನೋ ವ್ಯವಸ್ಥೆ ಮಾಡಿದರು, ಸಾವಿರಾರು ಜೀವಗಳು ಉಳಿದು. ಅವಾಗ ಸಿವಿಲ್ ಹಾಸ್ಪಿಟಲ್ ಏನು ಪರಿಸ್ಥಿತಿ ಈಗಿಲ್ಲ. ಮಂತ್ರಿಗಳ ಅಲ್ಲೇ ಇರ್ತಾರೆ, ಅಲ್ಲಿಂದನೇ ಹಾದು ಹೋಗ್ತಾರೆ, ಒಳಗೆ ಹೋಗಿ ಚೆಕ್ ಮಾಡೋದಂತ ಪರಿಸ್ಥಿತಿ ಇಲ್ಲ. ಇವ್ರು ಚೆಕ್ ಎಲ್ಲಿ ಮಾಡೋದು? ಪ್ಲಾಟ್ ಎಲ್ಲಿ ಖಾಲಿ ಇದೆ, ದುಡ್ಡು ಎಲ್ಲಿ ಸಿಗ್ತದೆ, ವರ್ಗಾವಣೆಯಲ್ಲಿ. ನಂತರ ತಹಶೀಲ್ದಾರ್ ಆಫೀಸಲ್ಲಿ ಸೋಮ್ಯ ಅನ್ನೋ ಯಾರು ಒಬ್ಬ ಟ್ರಾನ್ಸ್ಫರ್ ರೊಕ್ಕ ತಗೊಂಡಿದ್ದ, ಇವ್ರ PA ಇರ್ಬೇಕಂತ, ನಮ್ಗೆ ಗೊತ್ತಿಲ್ಲ, ಅದು ಮುಚ್ಚೋತು. ಒಂದು ದೊಡ್ಡ ದೊಡ್ಡ ಜನರ ಪ್ರಕರಣಗಳು ಮುಚ್ಚಿ ಹೋಗ್ತವೆ. ಟ್ರಾನ್ಸ್ಫರ್ ರೊಕ್ಕ ತಗೊಂಡು ಯಾರು ಯಾರು ಹಿಡಿದ್ರು ಎಲ್ಲ ಡಮಾರ್, ಎಲ್ಲ ಮುಚ್ಚಿ ಹೋಗ್ತದೆ. ಇಂಥ ರಾಜಕಾರಣ ಬೇಕಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರನ್ನ ಕೇಳ್ತೇವೆ, ಚೇಂಜ್ ಮಾಡಿ, ಅಶೋಕ್ ಪಟ್ಟಣವ್ರು ಕೊಡಿ, ಇಲ್ಲ ಲಕ್ಷ್ಮಣ್ ಸವದಿಯವ್ರಿಗೆ ಕೊಡಿ, ಇಲ್ಲ ಪ್ರಕಾಶ್ ಹುಕ್ಕೇರಿ ಕೊಡಿ. ಲಕ್ಷ್ಮಣ್ ಸವದಿ ನ್ಯಾಯಯುತವಾಗಿ ಅವರಿಗೆ ಕೊಡ್ಬೇಕು ನೀವು. ರೀಶಫಲ ಡಿಸೆಂಬರ್ಲಿ ಹಾಗೆ ಆಗ್ತೈತೆ ಅದು. DK Shivakumar ಅವರು ಇದನ್ನು ಗಮನಿಸಬೇಕು. ಯಾಕಂದ್ರೆ ನಿಮ್ಮ ಕ್ಯಾಂಡಿಡೇಟ್ ಅದು, ನೀವು ನೇಮಿಸಿದ ಕ್ಯಾಂಡಿಡೇಟು. ನಾವೇನು ಮುಖ್ಯಮಂತ್ರಿ ಕೇಳ್ತೇವೆ ಅಥವಾ ಸುರ್ಜೇವಾಲ ಅವ್ರು ಕೇಳ್ತೇವೆ, ಕಾಂಗ್ರೆಸ್ ಹೈಕಮಾಂಡ್ ಕೇಳ್ತೇವೆ, ನಿಮ್ಮಲ್ಲಿ ನಿಷ್ಠಾವಂತ ಮಹಿಳಾ MLAಗಳು, MLCಗಳು ನಾಲ್ಕೈದು ಜನ ಇದ್ದಾರೆ, ಅವ್ರಿಗೆ ಯಾಕೆ ಕೊಟ್ಟಿಲ್ಲ? ಅವ್ರು ಯಾರಾದ್ರೂ ಒಬ್ಬರು ಕೊಡ್ರಿ. ಇಂಥ ಭ್ರಷ್ಟರು ನಿಮಗೆ ಬೇಕಾ? ಏನಿದು, ಏನು ನಡೆದಿದೆ ಏನು? ಕಬ್ಜಾ ತೆಗೆದುಕೊಳ್ಳಿಕ್ಕೆ ಅಷ್ಟೊಂದು ಹುಡುಗರು ಬೇಕಾ? ಮತ್ತು ಪೊಲೀಸ್ ವ್ಯವಸ್ಥೆ ಯಾಕೆ ಯಾಕೆ ಬೇಕಾಯ್ತು? ದೊಡ್ಡ ಪ್ರಮಾಣದಲ್ಲಿ ನಡೆದು ಹೋತು, ಯಾರಿಗೂ ಗೊತ್ತೇ ಇಲ್ಲ. ಪೇಪರ್ದವ್ರು, ಟಿವಿಯವ್ರು ವರದಿ ಮಾಡಂಗಿಲ್ಲ. ಅವ್ರು ಇಲ್ಲೊಂದು ಮೈಕ್ ಹಿಡಿತಾರ, ಅಲ್ಲೊಂದು ಮೈಕ್ ಹಿಡಿತಾರ. ಸರ್ ಹಿಂಗಂದ್ರೆ ಹಿಂಗಂದ್ರೆ DCC ಬ್ಯಾಂಕ್ದ ಚುನಾವಣೆಯಲ್ಲಿ ನಾಪತ್ತೆ. ಆದ್ರೆ ಅಲ್ಲಿ ತಮ್ಮ ತಮ್ಮನನ್ನ ಡೈರೆಕ್ಟರ್ ಮಾಡಿಬಿಟ್ರು. ಮಿಲಾಪಿ ಕುಸ್ತಿ ಬೆಂಗಳೂರಿನಲ್ಲಿ ಅವ್ರ ಮೀಟಿಂಗು. ಇನ್ನು ಅಪೆಕ್ಸ್ ಬ್ಯಾಂಕ್ದ ಯಾವ ಆಗ್ತೈತೆ ನೋಡ್ಬೇಕು. ಎಲ್ಲ ಕಡೆ ಹಸ್ತಕ್ಷೇಪ, ವರ್ಗಾವಣೆ ಹಸ್ತಕ್ಷೇಪ. ನಂತರ ESCOM MD Vaishali madam ಅವ್ರ ಮೇಲೆ ದಬ್ಬಾಳಿಕೆ. ಯಾಕಂದ್ರೆ ಇವ್ನು ಮಾಡಬಾರ್ದು, ಪ್ರೇಮ್ ಚೌಗ್ಲ ಅವ್ರ ಹೆಂಡತಿದ್ ಮಾಡಬಾರ್ದು. ಮಹಿಳಾ ಉದ್ಯಮಿ ಟ್ರಾನ್ಸ್ಫರ್ ಫ್ಯಾಕ್ಟ್ರಿ ಇದೆ ಹೊನಗಾದಲ್ಲಿ, ಅದನ್ನು ಬಂದ್ ಮಾಡಿಸುವಂಥ ಪ್ರಯತ್ನ. ಎಲ್ಲ engineer, superintendent engineer, JE, AE, EE ಎಲ್ಲರೂ ಇವರು ಒಳ್ಳೆಯವರು, ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವ್ರಿಗೆ ಕೊಡ್ಬೇಕಂತ ಬರೆದ್ರು ಕೂಡ ಯಾಕೆ ಕೊಡ್ತಾ ಇಲ್ಲ? ಯಾಕಂದ್ರೆ ಇವರ ತಂಗಿಯ ಗಂಡನಿಗೆ ಅದು ಕಾಂಟ್ರಾಕ್ಟರ್ ಸಿಕ್ಕಿದೆ. ಯಾವ ಅನುಭವ ಇದೆ? ಯಾರು ಮಾಡ್ತಾ ಇದ್ದಾರೆ? ಕೇವಲ ವಸೂಲಿ, ಕೇವಲ ವಸೂಲಿ. ಹೀಗಾಗಿ 500ರಿಂದ 600 ಕೋಟಿ ಆಸ್ತಿ ಮಾಡಿದ್ದಾರೆ. 2001-2ರಲ್ಲಿ ಒಂದು ಸ್ಕೂಟಿ ಪೆಪ್ 20,000 ತೆಗೆದುಕೊಳ್ಳಿಕ್ಕೆ, ಅಂದ್ರೆ ಕೊಡ್ಲಿಕ್ಕೆ ಆಗಲಿಲ್ಲ.
ಮಹಾಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿ ಇವರು ಡೈರೆಕ್ಟರ್ ಇದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಅದಕ್ಕೂ ತುಂಬಲಿಕ್ಕೆ ಆಗಲಿಲ್ಲ, ಎತ್ಕೊಂಡು ಹೋದ್ರು. ಅವಾಗಿಂದ ಇವಾಗ ಎಷ್ಟು ವರ್ಷ ಆತು? 23, 24 ವರ್ಷ. ಈ 23, 24 ವರ್ಷದಲ್ಲಿ ಎಷ್ಟೆಷ್ಟು ಆಸ್ತಿ ಎಷ್ಟು, ಇದನ್ನ ಮುಖ್ಯಮಂತ್ರಿಗಳು ಯಾಕೆ ಗಮನಿಸ್ತಾ ಇಲ್ಲ? ಅವರು ಗಮನಿಸಬೇಕು. ಚುನ್ನಪ್ಪ ಪೂಜಾರಿ ಅವರೇ, ಧನ್ಯವಾದಗಳು. ಚುನ್ನಪ್ಪ ಪೂಜಾರಿ ಹೋರಾಟ ಮಾಡತ್ತಾರೆ. ಏನು ಹೋರಾಟ ಮಾಡತ್ತಾರೆ? ದೊಡ್ಡ ಪ್ರಮಾಣದಲ್ಲಿ ಹೋರಾಟ. ರೈತ ಮುಖಂಡರು ಚುನ್ನಪ್ಪ ಪೂಜಾರಿಗೆ ಬೆಂಬಲ ಕೊಡ್ರಿ. FRP rate ಕೇಳಿದಾರೆ ಅವರು, 3500 ಕೊಡೋದು ಕೇಳಿದಾರೆ, ನ್ಯಾಯಯುತವಾಗಿ ಕೇಳಿದಾರೆ. ಸತೀಶ್ ಜಾರಕಿಹೊಳಿ ಕಾರ್ಖಾನೆಗೆ ಸಹಿತ ಮುತ್ತಿಗೆ ಹಾಕಿದ್ರು. ಅಂತ ಚುನ್ನಪ್ಪ ಪೂಜಾರಿ ಅವರು ನೀವು ಬಿಟ್ರೆ ರೈತರಿಗೆ ಗತಿ ಇಲ್ಲ. ಯಾಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟಗಾರರು ಬಾಬಾ ಗೌಡ್ರಂತ ಇವರೇ. ಯಾಕೆ ಉಳಿದವ್ರು ಇದ್ದಾರೆ ಐದಾರು ಜನ, ನಾನು ತಾಲೂಕ ಲೀಡರ್, ನಾನು ತಾಲೂಕು ಲೀಡರ್, ಡಿಸ್ಟಿಕ್ ಲೀಡರ್ ಯಾರು ಇವ್ರು ಬಂದಾರೆ. ಪ್ರಾಮಾಣಿಕ, ತಮ್ಮದು ಏನಿದ್ದೆಲ್ಲ ಲೈವ್ ಮಾಡ್ತಾರೆ. ಎಲ್ಲರಿಗೂ ನೇರವಾಗಿ ಹೇಳಿದರೆ ನಮ್ಮ ಪರ್ಮಿಷನ್ಲೇ ಯಾವುದೂ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡುವಂತಿಲ್ಲ. ಒಂದು ವೇಳೆ ಪ್ರಾರಂಭ ಮಾಡಿದ್ರೆ ಅನಾಹುತಕ್ಕೆ ನೀವೇ ಕಾರಣ MDಗಳಿಗೆ ಹೇಳಿದ್ದಾರೆ. ನಂತರ ಆಡಳಿತ ಮಂಡಳಿಗೆ ಹೇಳಿದ್ದಾರೆ. ಸಕ್ಕರೆ ಫ್ಯಾಕ್ಟ್ರಿ ಆಗಲಿ, ಕೋಆಪರೇಟಿವ್ ಸೊಸೈಟಿ ಫ್ಯಾಕ್ಟ್ರಿ ಆಗಲಿ, ಕೋಆಪರೇಟಿವ್ ಆಗಲಿ, ಎಲ್ಲರೂ ಕೂಡಿ ಸರ್ಕಾರನೇ ಇದನ್ನು ನಿರ್ಧಾರ ಮಾಡಬೇಕು, ಸಕ್ಕರೆ ಮಂತ್ರಿಗಳು ನಿರ್ಧಾರ ಮಾಡಬೇಕು. ರೈತರು ಎಷ್ಟೊಂದು ಕಷ್ಟದಾಗಿ ಬೆಳೆಯನ್ನು ಬೆಳೀತಾ ಇದ್ದಾರೆ, ಅವ್ರು ನ್ಯಾಯಯುತ ಬೇಡಿಕೆ ಬೇಕು. ತೂಕದಲ್ಲಿ ಮೋಸ ಇದೆ. ಪ್ರತಿ ಫ್ಯಾಕ್ಟ್ರಿಯಲ್ಲಿ ಸರ್ಕಾರದವರು ತೂಕ ಯಂತ್ರವನ್ನು ಕೂಡಿಸ್ಬೇಕಂತ ಲಕ್ಷ್ಮಣ ಸವದಿ ಎಷ್ಟು ಸಲ ಎಷ್ಟು ಸಲ ಹೇಳಿದ್ರು. ಪ್ರತಿ ವಿಧಾನಸಭೆಯಲ್ಲಿ ಧ್ವನಿ ಎತ್ತಾರೆ, ಅದು ಇನ್ನೂ ಕೂಡಿಸಿಲ್ಲ. ಸಕ್ಕರೆ ಮಂತ್ರಿಗಳು ಇದಕ್ಕೆ ಕ್ರಮ ಕೈಗೊಳ್ತೇವೆ ಅಂತ ಹೇಳ್ತಾರೆ ಅಷ್ಟೇ. ಮಷಿನ್ ತರ್ಲಿಕ್ಕಾಗಲಿಲ್ಲ, ಯಾಕಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ. ಮತ್ತು ಚುನಾವ್ ಪೂಜಾರಿ ಕಾಂಗ್ರೆಸ್ ಇಲ್ಲ, BJP ಇಲ್ಲ, JDS ಇಲ್ಲ, ಈಗ ಯಾವುದೂ ಇಲ್ಲ. ಸ್ವತಂತ್ರ ಹೋರಾಟಗಾರರು, ರೈತ ಮುಖಂಡರು, ಇಂಥವ್ರನ್ನ ಬೆಳೆಸ್ಬೇಕಾದ್ರೆ ಇವ್ರನ್ನ ಬೆಳೆಸ್ರಿ, ನೀವು ಉಳಿತೀರಿ. ರೈತ ಮುಖಂಡರು ನೀವು ಉಳಿತೀರಿ, ಮತ್ತು ರೈತ ಏನ್ ನಾಯಕರು ಅವರು ಉಳಿತೀರಿ, ತಾಲೂಕು ಮಟ್ಟದ ಹೋಬಳಿ ನಾಯಕರು ಉಳಿತೀರಿ. ಕಬ್ಬಿನ ಮೇಲೆ ನ್ಯಾಯಯುತವಾಗಿ ಸಿಗ್ತೈತೆ, ಅದು ರಿಕ್ಕಾಗಿ ಇಡಬೇಕು. ಏನದ 3000 ಒಬ್ಬ 100 ಡಿಕ್ಲೇರ್ ಮಾಡ್ತಾನೆ, ಅವರೆಲ್ಲ ಮಿಲಾಪಿ ಕುಸ್ತಿರ್ತೈತೆ ಬೆಂಗಳೂರಿನಲ್ಲಿ. ನೀ ಇವತ್ತು ಮಾಡು, ನಾ 100 ಹೆಚ್ಚು ಮಾಡ್ತೇನೆ, ನಾ ಇವತ್ತು ಹೆಚ್ಚು ಮಾಡ್ತೇನೆ ಅಂತೇಳಿ. ಚುನ್ನಪ್ಪ ಪೂಜಾರಿ ಅವರು ಎಂಥ ಹೋರಾಟಗಾರರು ತಮ್ಗೆ ಯಾರಿಗೂ ಗೊತ್ತಿಲ್ಲ. ಅಂತ ಹೋರಾಟಗಾರನ ನೀವು ಬೆಳೆಸಬೇಕು ಅಂತ ಹೇಳ್ತಾ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆಸ್ತಿ ಪರಿಶೀಲನೆ ಆಗ್ತದ? ED ಅವರು ರೇಡ್ ಮಾಡ್ತಾರ? ಇಲ್ಲ, ಸಾಧ್ಯನೇ ಇಲ್ಲ. ಯಾಕಂದ್ರೆ ಬೇನಾಮಿ ಹೆಸರಿನಲ್ಲಿದೆ. ಆದ್ರೆ ಹೆಚ್ಚಾಗಿ ಅವರು ಯಾರನ್ನು ನಂಬೋದಿಲ್ಲ, ತಮ್ಮ ತಮ್ಮವರಿಗೆ ಮಾಡ್ತಾರೆ. ಐರಾ ಫಿಲ್ಮ್ ಪ್ರೊಡಕ್ಷನ್, ಎರಡು ಸಿನಿಮಾ ಕಂಪನಿಗಳಲ್ಲಿ ಅದು ಸಿನಿಮಾ ತೆಗಿತಾ ಇದ್ದಾರೆ, ಪ್ರೊಡಕ್ಷನ್ ಇವರೇ ನಟಿಸ್ತಾರೆ ಅಂತ. ಆದ್ರೆ ಅಲ್ಲಿ ಬೇನಾಮಿ ಹಣ ಇಡ್ಲಿಕ್ಕೆ ಅದು ಫಿಲ್ಮ್ ಇಂಡಸ್ಟ್ರಿ ಅಂದ್ರೆ ವೈಟ್ ಮನಿ ಬ್ಲ್ಯಾಕ್ ಮನಿ ಮಾಡ್ಲಿಕ್ಕೆ, ಅಥವಾ ಬ್ಲ್ಯಾಕ್ ಮನಿ ವೈಟ್ ಮಾಡ್ಲಿಕ್ಕೆ, ಸಾರಿ, ಬ್ಲ್ಯಾಕ್ ಮನಿ ವೈಟ್ ಮಾಡ್ಲಿಕ್ಕೆ ಅದೊಂದು ಮಾರ್ಗ. ಇಂಥ ಮಾರ್ಗಗಳನ್ನ ಕಂಡುಕೊಳ್ತಾ ಇದ್ದಾರೆ. ಕಂಪ್ಯೂಟರ್ ಹಗರಣ ದೊಡ್ಡ ಹಗರಣ ಆಗಿ ಹೋಗ್ತದು. ಸಹಕಾರ ಮಂತ್ರಿ DK Shivakumar ಇದ್ದಾಗ ನಂತರ ಎಟ್ಟೆಟ್ಟು ರೈತರಿಗೆ ಏನು ವಿದ್ಯುತ್ ಕೊಡುವಂಥ ಹೊತ್ತಿನಲ್ಲಿ ಸೌರ ವಿದ್ಯುತ್ ದೊಡ್ಡ ಹಗರಣ ಆಗಿ ಹೋತು, ಎಲ್ಲ ಮುಚ್ಚಾಕಿದ್ರು. ಯಾರು ಮುಚ್ಚಾಕ್ತಾ ಇದಾರೆ ಹೇಳಬೇಕು, ನೀವು ಹೇಳಬೇಕು. ನಿತ್ಯಾನಂದ್ ಬಡ್ಲಿ ಅವರೇ ಧನ್ಯವಾದಗಳು. ನಂತರ ಶ್ರೀಧರ್ ನರಗುಂದ ಅವರ ಧನ್ಯವಾದಗಳು. ವಿಶಾಲ್ ರಾಮದವರಿಗೆ ಧನ್ಯವಾದಗಳು. ನಾವು ನೇರ ದಿಟ್ಟ ನಿರಂತರವಾಗಿ ಹೇಳ್ತಾ ಇದ್ದೇವೆ, ಸರ್ಕಾರ ಇದನ್ನು ಗಮನಿಸಬೇಕು. ಇಲ್ಲಾಂದ್ರೆ ಸರ್ಕಾರ 2028ರಲ್ಲಿ ಬರೋದಿಲ್ಲ. ನೀವು ಅಭಿವೃದ್ಧಿ ನಂಬ್ಕೊಂಡು ಏನು ಮಾಡತ್ತೀರಿ, ಅದು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಚುನ್ನಪ್ಪ ಪೂಜಾರಿ ಮೇಲಿಂದ ಮೇಲೆ ಸರ್ಕಾರಕ್ಕೆ ಸವಾಲು ಹಾಕ್ತಾ ಇದ್ದಾರೆ. DC ಅವರೇನು ಚುನ್ನಪ್ಪ ಪೂಜಾರಿ ಕೇವಲ ಅವ್ರು ಏನು ಮಾಡತ್ತಾರೆ, ನೋಟಿಸ್ ತಗೋದು ಕೊಡೋದು, ಪೋಸ್ಟ್ಮನ್ ಕೆಲಸ. ಅವ್ರೇನು ಕೆಲಸ ಇದೆ? ನೀವು ಸಕ್ಕರೆ ಮಂತ್ರಿಗೆ ಗೆರ ಹಾಕ್ಬೇಕು, ಮುಖ್ಯಮಂತ್ರಿಗಳು ಬಂದಾಗ ಗೆರ ಹಾಕ್ಬೇಕು, ಅದು ನಿಮ್ಗೆ ಗೆರ ಹಾಕ್ಲಿಕ್ಕೆ ಕೊಡೋದಿಲ್ಲ. ಮತ್ತು ಮೀಟಿಂಗ್ ಮಾಡಲ್ಲ, ರೈತ ಮುಖಂಡರ ಕರ್ಕೊಂಡು, MDಗಳನ್ನ ಕರ್ಕೊಂಡು. DC ಅವರೇ ನಿಮಗೆ ಕೇಳತ್ತೆ, ನೀವು ಯಾಕೆ ಮೀಟಿಂಗ್ ಮಾಡ್ತಾ ಇಲ್ಲ? ಎಲ್ಲ ಆದ್ಮೇಲೆ, ಎಲ್ಲ ದಂಗೆ ಆದ್ಮೇಲೆ ಮತ್ತು ಅವ ಏನು ಮಾಡ್ತೀರಿ, ಕಡಿಮೆ ಸಂಖ್ಯೆಯಲ್ಲಿ ಇರ್ತಾರೆ ಅವರು, 100 200 500 ಇರ್ತಾರೆ. ಚುನ್ನಪ್ಪ ಪೂಜಾರಿ ಅವರ ಮುಖಂಡತ್ವದಲ್ಲಿ 10,000 ಜನ ಕೂಡ ಕೊಡಂಗಿಲ್ಲ, 5,000 ಜನ ರೈತರು ಕೂಡ ಕೊಡಂಗಿಲ್ಲ. ಚುನ್ನಪ್ಪ ಪೂಜಾರಿಯಿಂದ ಕೇವಲ 1,000 ಯುವಕರು, ರೈತ ಮುಖಂಡರು ಸಿಕ್ಕರೆ ಸಾಕು, ಹೋರಾಟ ನೀವು ಗೆದ್ದಂಗ, ನಿಮ್ಮ ಹೋರಾಟ ನೀವು ಗೆದ್ದಂಗ. ನೀವು JDS ಇರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ, ಅವ್ರ ಜೊತೆ ಬೆನ್ನ ಹತ್ಬೇಕಲ್ಲ. ಎಂಥ ನಾಯಕರವರು, ಯುವ ನಾಯಕರು ಹೊರೆ ಹೊಮ್ತಾ ಇದ್ದಾರೆ, ಅವ್ರನ್ನ ನೀವು ಬೆಳೆಸ್ಬೇಕಂತ ಕೇಳ್ಕೊತಾ ಆನಂದ್ ಮಾಳಿಗೆ ಅವರು ಮಂಗಾರ್ ಚೇನ್ ಬಂಟ ಏನು ಗೊತ್ತಿಲ್ಲ, ಆದರೆ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಬೇಗನೆ ಸಚಿವ ಸಂಪುಟದ ಕೈ ಬಿಟ್ಟಷ್ಟು ಸರ್ಕಾರಕ್ಕೆ ಒಳ್ಳೆಯದು, ಸರ್ಕಾರಕ್ಕೆ ಒಳ್ಳೆಯ ಒಂದು ಶುಭ ಸುದ್ದಿ. ಯಾಕಂದ್ರೆ ನಿಮ್ಮಲ್ಲಿ MLCಗಳಿದ್ದಾರೆ, MLAಗಳು ಕೂಡ ಇದ್ದಾರೆ. ಎಷ್ಟೆಷ್ಟು ಆಸ್ತಿ ಖರೀದಿ ಯಾರ್ಯಾರ ಹೆಸರ ಮೇಲೆ ಕಬ್ಜಾ ತೆಗೆದುಕೊಳ್ಳಕ್ಕೆ ಒಬ್ಬೊಬ್ಬ ಹುಡುಗರು 2-2 ಸಾವಿರ ಅಂದ್ರೆ ದಂಧ ಏನು ತೋರ್ಸೋದೊಂದು ಅಲ್ಲ, ತಿನ್ನೋದೊಂದು. ಆನೆಗೆ ಹೆಂಗಿರ್ತಾವ ಹಂಗೆ ಇವು ರಾಜಕಾರಣಿಗಳಿಗೆ. ಮತ್ತು ಯಾವ ನಾಯಕರನ್ನ, ಯಾವ ಕಾಂಗ್ರೆಸ್ ನಾಯಕರಿಗೆ ಏನೇನು ಮಾಡಿದರೆ ಏನೂ ಇಲ್ಲ. ಪಂಚಮಶಾಲಿ ಮುಖಂಡರಿಗೆ ಏನು ಮಾಡಿದ್ರೆ ಏನೂ ಇಲ್ಲ. ಸಮಿತಿ ಕಾಂಟ್ರಾಕ್ಟ್, ಆ ಕಾಂಟ್ರಾಕ್ಟ್ ಯಾಕಂದ್ರೆ ಸಮಿತಿ ನೀವು ಆರಿಸಿ ಬರ್ತೀರಂತೆ. ಇದು ನಾವು ಮರಾಠಿಯಲ್ಲಿ ಮಾಡ್ಬೇಕಾಗಿತ್ತು ಆ್ಯಕ್ಚುಲಿ. ಚುನಾವಣೆ ಬಂದಾಗ ತೋರಿಸ್ತೇವೆ ನಮ್ಮ ತಾಕತ್ತು ಏನಿದೆ ತೋರಿಸ್ತೇವೆ. ನೀವು ಕುಕ್ಕರ್ ಹಚ್ಚ್ರಿ ಅಂತ ಫ್ರಿಜ್ ಕೊಡ್ತೇವೆ ಅಂತ ಹೇಳಿದ್ರಿ ಮಂತ್ರಿ ಆದ ನಂತರ ಫ್ರಿಜ್ ಎಷ್ಟು ಜನರಿಗೆ ಕೊಟ್ರಿ? ಅದಾಗಬೇಕಲ್ಲ. ಕುಕ್ಕರ್ ಮಂತ್ರಿ ನಾವು ಕರಿತೇವೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಕುಕ್ಕರ್ ಮಂತ್ರಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡಿ sadanand bamane YouTube channel. VY Gadkari ಧನ್ಯವಾದಗಳು.
ಮಹಾದೇವ್ ಕಲೂತಿ, ಧನ್ಯವಾದಗಳು ಸರ್. ನೀವು ಶಕ್ತಿಯನ್ನು ತುಂಬಬೇಕಾದ್ರೆ ನಿಷ್ಠಾವಂತ ಪತ್ರಕರ್ತರ ಬೆನ್ನಿಂದೆ ನೀವಿರಬೇಕು. ಆಗ ಮಾತ್ರ ಸತ್ಯ ಹೊರಗೆ ಬರ್ತದೆ, ಇಲ್ಲಾಂದ್ರೆ ಬರೋದಿಲ್ಲ. ನಾವು ಯಾರನ್ನ ಬಿಡೋದಿಲ್ಲ. ಮುಖ್ಯಮಂತ್ರಿಗಳು ಇದನ್ನು ಗಮನಿಸಬೇಕು, ಇಡಿ ಅವರು ಇದನ್ನು ಗಮನಿಸಬೇಕು, ಮೋದಿ ಅವರು ಇದನ್ನು ಗಮನಿಸಬೇಕು. ಯಾರೇ ಗಮನಿಸಿ ಹೋದರೆ ಅವರು ಆಸ್ತಿ ಮೇಲೆ ಆಸ್ತಿ ಮಾಡ್ಕೋತ ಹೋಗ್ತಾರೆ. ಹೋಗಲಿ, ಮತ್ತೇನು ಮಾಡ್ಲಿಕ್ಕಾಗ್ತದೆ? ಭ್ರಷ್ಟ ಮಂತ್ರಿಮಂಡಲ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇತ್ತು ಅನ್ನೋದು ಇತಿಹಾಸದಲ್ಲಿ ಬಂದೇ ಬರ್ತದೆ. ಬೇಗನೆ ಹೆಸರು ಕೆಡೋಕ್ಕಿಂತ ಮೊದಲು ನೀವು ಬದಲಾಯಿಸಿ. ಇನ್ನೂ 2.5 ವರ್ಷ ನೀವೇ ಮುಂದೆ ಇರಬೇಕಾಗ್ತದೆ, ನೀವೇ ಬೇಕು. ಬೇರೆಯವ್ರು ಬಂದರೆ ಆಗೋದಿಲ್ಲ, ಸರ್ಕಾರ ಬಿದ್ದು ಹೋಗ್ತದೆ. ಸತೀಶ್ ಜಾರಕಿಹೊಳಿ ಅದನ್ನೇ ಹೇಳಿದಾರೆ ಅವರು. ಸಿದ್ದರಾಮಯ್ಯರು 5 ವರ್ಷ ಇರಬೇಕು. ಹೈಕಮಾಂಡ್ ಏನು ಹೇಳಿದರೆ ನಾನು ಮುಖ್ಯಮಂತ್ರಿ ಆಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ ಅಂತ ಹೇಳಿದ್ದಾರೆ. ಖರ್ಗೆ ಅವರು ಏನು ಮಾಡ್ತಾರೆ ಕೇಳಬೇಕು. ಒಟ್ಟಾರೆ ಈ ಇವತ್ತಿನ ವಿಡಿಯೋ ಮುಖ್ಯ ಉದ್ದೇಶ ಅಂತಂದರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಆಸ್ತಿ 500 ಕೋಟಿನ 600 ಕೋಟಿನ ಅವರು ಉತ್ತರ ಮಾಡಬೇಕು, ಇಡಿ ಅವರು ಉತ್ತರ ಮಾಡಬೇಕು, ಮುಖ್ಯಮಂತ್ರಿ ಉತ್ತರ ಮಾಡಬೇಕು, ಮುಖ್ಯಮಂತ್ರಿಗಳ ಆಪ್ತ ಸಹಾಯಕರು ಅಥವಾ ಇಂಟೆಲಿಜೆನ್ಸ್ ರಿಪೋರ್ಟ್ ಅದೇನೇನು ಹೇಳ್ತಿದೆ ಅದನ್ನು ತೆಗೆಸ್ಕೊಳ್ಬೇಕಲ್ಲ, ಫೈಲ್ ನಿಮ್ಮ ಕಡೆ ಇಟ್ಕೋಬೇಕಲ್ಲ, ಕರೆಸ್ಬೇಕಲ್ಲ, ಕರೆಸಿ ವಾರ್ನಿಂಗ್ ಮಾಡ್ಬೇಕಲ್ಲ, ಏನೂ ಇಲ್ಲ. ಬೆಳಗಾವಿ ದೊಡ್ಡ ಅಭಿವೃದ್ಧಿ ಮಾಡ್ತೇನೆ ಅಂತೇಳಿ ಕಗ್ಗನಹಳ್ಳಿ BK Shahunagar ನೋಡ್ರಿ, ಏನೂ ಇಲ್ಲ. ರಿಪೇರಿ ಆಗ್ತೈತಿ, ಮುರಿದು ಬಿಡ್ತೈತಿ, ರಿಪೇರಿ ಆಗ್ತೈತಿ, ಹೋಗ್ತೈತಿ. ಅದು ಎಷ್ಟು ಸಲ, 7-8 ಸಲ ಬಿಲ್ ತೆಗ್ದಾರೆ ಒಂದೇ ರಸ್ತೆ ಮೇಲೆ. ಈಗ ನೋಡಿದ್ರೆ ಖಡ್ಡ ಮೇ ಖಡ್ಡ. ಇವರು ನಂದನವನ ಮಾಡ್ತಾರಂತ, ಬಾರಾಮತಿ ಮಾಡ್ತಾರಂತ. ಎಂಥ ಬಾರಾಮತಿ? ಅಲ್ಲಿ ಶರದ್ ಪವಾರ್ ಎಲ್ಲಿ, ಇವರೆಲ್ಲಿ? ಕೇವಲ ಸುಳ್ಳು ಹೇಳೋದು, ಶಿವಾಜಿ ಮೂರ್ತಿ ಕುನ್ಸೋದು, ಜೈ ಅಂತ ಹೇಳೋದು, ಇದೇ ಬಿಟ್ಟು ನವೆಂಬರ್ 1ಕ್ಕೆ ಬರಲ್ಲ, ಬರಂಗಿಲ್ಲ ಅವರು, ನಾಪತ್ತೆ. ಬೆಂಗಳೂರು ಅದಾರ, ನಾಳೆ ನವೆಂಬರ್ 1ಕ್ಕೆ ಬೆಳಿಗ್ಗೆ ಹಾಜರಾಗ್ತಂತ ಹೇಳ್ತಾರೆ, ಆಗೋದಿಲ್ಲ. ಕನ್ನಡಿಗರು ಇದನ್ನು ರಾಜ್ಯೋತ್ಸವ ಆದ ನಂತರ ಮರೆತು ಬಿಡ್ತಾರೆ. ಈ ಸಲ ಮುಂದಿನ ಸಲ ಕನ್ನಡಿಗರು ಹುಟ್ಟು ಕೂಡ ಬೀಳೋದು ಬಹಳ ಡೌಟ್ ಇದೆ. ಇರಲಿ, ಇವತ್ತಿನ ವಿಡಿಯೋನ ನಾವು ಮುಗಿಸ್ತೇವೆ. ನಮಸ್ಕಾರ.